Audio Jungle.
ನನ್ನ ಹೆಸರು ನೂರೇನ್ ಸಾದಿ ಅಂತ, ಶ್ರೀನಿವಾಸ್ಪುರದಿಂದ ಬಂದಿರೋದು ನಾನು. ನಾನು ನಿಮ್ಗೆ ಇಷ್ಟಪಡ್ತಾ ಇದ್ದೀನಿ. 1.5 ವರ್ಷದಿಂದ ನಮ್ಮ ಮನೆಯಲ್ಲಿ ಹೇಳ್ದೆ ನಾನು ಈ ಥರ ಇದೆ ಅಂತ, ಒಪ್ಕೊಂಡಿಲ್ಲ ಅವರು, ಆಗಲ್ಲ ಅಂತ ಹೇಳಿದ್ರು ಇವರು. ನಾನು ಮುಸ್ಲಿಮ್ಸು, ಇವ್ರು ಹಿಂದೂಸು, ನಮ್ಮ ಮನೇಲಿ ಒಪ್ಪಲ್ಲ. ಅದಕ್ಕೆ ನಾನು ನಿಮ್ಗೆ ಇಷ್ಟಪಟ್ಟಿದ್ದೀನಿ, ಇವ್ರು ಕರ್ಕೊಂಡು ಬಂದು ಮದುವೆ ಮಾಡಿಸ್ಕೊತಾ ಇದ್ದೀನಿ. ನನ್ನ ಮದುವೆ ಮಾಡ್ಕೊಂಡು ನಾನು ಇವ್ರ ಜೊತೆಯಲ್ಲೇ ಜೀವನ ಮಾಡ್ತೀನಿ, ಇವ್ರ ಜೊತೆಯಲ್ಲೇ ಇರ್ತೀನಿ. ತೊಂದರೆ ಏನು ಕೊಡಬೇಡಿ, ಆಚೆ ಕಡೆ ಬಂದು ಏನು ಜೀವನ ಮಾಡ್ಕೊತೀನಿ.
ಹೇಳಪ್ಪ. ಹಾ?
ಯಾಲಮ್ಮ ಯಾವ್ದನ್ನ
ಏನ್ 20 ರೂಪಾಯಿ, 25
ಏನಾಗೋದಿಲ್ಲ, ಎಲ್ಲರೂ ಇರ್ತೀವಿ ನಾವು, ತಲೆ ಕೆಡ್ಸ್ಕೊಂಬೇಡ. ಅಂದ್ರೆ
ಜೋರಾಗಿ ಮಾತಾಡ್ಬೇಕು.
ನೂರೇನ್ ಸಾದಿ.
ಹಾ?
ನೂರೇನ್ ಸಾದಿ.
ಯಾವ ಊರು?
ಶ್ರೀನಿವಾಸ್ಪುರ.
ಶ್ರೀನಿವಾಸಪುರ. ನಿಮ್ಮ ಮನೇಲಿ ಗೊತ್ತಾಗಿದೆ ನೀವು ಬಂದಿರೋದು? ಫೋನ್ ಮಾಡಿದ್ರಾ?
ಫೋನ್ ಮಾಡಿದ್ರು. ಇವ್ರು ಫೋನ್ ಮಾಡಿ ಇವ್ರ ಮನೆಗೆ ಬಂದಿದ್ರಂತೆ ಅವರು. ಬಂದು ಇವ್ರಿಗೆ ಹೇಳವ್ರೆ ಈ ಥರ ಬಂದಿದ್ರು ಅಂತ. ಅವರೇ ಅಂತ ಕನ್ಫರ್ಮ್, ಅವರೇ ಬಂದಿರ್ತಾರೆ.
ಎಷ್ಟು ದಿನಕ್ಕೆ ಪರಿಚಯ ಹುಡುಗ? ಎಷ್ಟು ದಿನಕ್ಕೆ ಪರಿಚಯ?
ಒಂದು ವರ್ಷ.
ಒಂದು ವರ್ಷ. ಹೆಂಗ್ ಪರಿಚಯ? ಕಂಪ್ನಿನಲ್ಲಿ ಕೆಲಸ ಮಾಡೋ ಜಾಗದಲ್ಲಿ. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇವ್ರ ಜೊತೆಯಲ್ಲೇ ಮದುವೆ ಮಾಡ್ಕೋಬೇಕು, ಇವ್ರ ಜೊತೆಯಲ್ಲೇ ಇರಬೇಕು.
ಅಪ್ಪ ಅಮ್ಮ ಬಂದ್ರೆ?
ನಾನು ಹೇಳ್ತೀನಿ ಅವ್ರಿಗೆ, ಇವ್ರ ಜೊತೆಯಲ್ಲೇ ಹೋಗ್ತೀನಿ, ಇವರೇ ಬೇಕು.
ಮನೆಯಲ್ಲಿ ಒಪ್ಸಿ ಮಾಡ್ಕೊಬೋದಾಗಿತ್ತಲ್ಲ?
ನಮ್ಮ ಮನೇಲಿ ಒಪ್ಪಲ್ಲ.
ಯಾಕೆ?
ಕ್ಯಾಸ್ಟ್ ಬೇರೆ ಇಲ್ಲ, ನಾನು ಮುಸ್ಲಿಮ್ಸು, ಇವ್ರು ಹಿಂದೂಸು.
ಹಿಂದೂನಾ ಇವರು? ನೀವು ಹಿಂದೂನಾ? ಯಾವ ದೇಶ ನಿಮ್ದು?
SC.
SC. ನಿಮ್ದು ಮುಸ್ಲಿಮ್ಸು, ಅದಕ್ಕೆ ಒಪ್ಪಲ್ಲ.
ಒಪ್ಪಲ್ಲ ಮನೆಯಲ್ಲಿ.
ನಿಮ್ಮ ಮನೇಲಿ ಗೊತ್ತಾ?
ನಮ್ಮ ಮನೇಲಿ ನಮ್ಮಮ್ಮ ಗೊತ್ತು.
ಏನ್ ಹೇಳಿದ್ರು?
ಅದೇ ಈ ತರ ಮುಸ್ಲಿಮು, ನಾವು ಹಿಂದೂ, ನಿಮ್ಗೆ ಇಷ್ಟ ಆದ್ರೆ ಮಾಡ್ಕೋ, ಬಟ್ ಏನು ಪ್ರಾಬ್ಲಮ್ ಆಗ್ಬಾರ್ದು, ಗಲಾಟೆಗಳು ಏನೋ ಆಗ್ಬಾರ್ದು, ಆ ಥರ ಏನೋ ಆಗಿದ್ರೆ ಮಾಡ್ಕೊಂಡು ಕರ್ಕೊಂಬ, ಮತ್ತೆ ಅವ್ರಿಗೆ ಬಂದು ನಮ್ಮ ಸಂಪ್ರದಾಯ ಇರಬೇಕು.
ಈಗ ನಿಮ್ಮ ಮನೆ ಕಡೆ ಬಂದ್ರೆ ಏನಮ್ಮ, ಏನ್ ಹೇಳ್ತೀರಾ?
ನಮ್ಮ ಮನೆ ಕಡೆ ಬಂದರೂ ಕೂಡ ಇವರೇ ಬೇಕು, ಇವ್ರ ಜೊತೆ ಮದುವೆ ಮಾಡ್ಕೊಂಡಿದ್ದೀನಿ, ಇವ್ರ ಜೊತೆಯಲ್ಲೇ ಕಳಿಸ್ಕೊಡಿ, ಇವ್ರ ಜೊತೆಯಲ್ಲೇ ಹೋಗ್ತೀನಿ ಅಂತ ಹೇಳ್ತೀನಿ. ಅವ್ರ ಜೊತೆ ಆ ಕಡೆ ಹೋಗಲ್ಲ ಇನ್ನು.
ನಾನು ಈ ತರ ಮದುವೆ ಮಾಡ್ತೀನಿ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು? ನಿಮ್ಗೆ ಯಾರು ಹೇಳಿದ್ರು?
ಸಂಘದ ಕಡೆಯಿಂದ ಹೇಳಿದ್ರು, ಈ ತರ ಮಾಡಿಸ್ತಾರೆ.
ನೀನ್ ಬಂದಿದ್ದ, ಇವ್ರು ಕರ್ಕೊಂಡ್ ಬಂದಿದ್ದ ನಿನ್ನ?
ನಾನು ಬಂದಿದ್ದು.
ನೀನ್ ಬಂದಿದ್ದ? ಈಗ ನಿನ್ನ ಮನೆಯವ್ರ ಕಡೆ ಕಂಪ್ಲೇಂಟ್ ಕೊಟ್ಟು ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ?
ಇಲ್ಲ, ನಾನು ಹೇಳ್ತೀನಲ್ಲ ಅವ್ರ ಜೊತೆಯಲ್ಲಿ, ನಾನು ಹೇಳ್ತೀನಿ, ನಾನೇ ಬಂದಿರೋದು, ನಾನು ಇಷ್ಟಪಟ್ಟಿದ್ದೀನಿ, ನಾನೇ ಇವ್ರ ಜೊತೆ ಮದುವೆ ಮಾಡ್ಕೊಂಡಿದ್ದೀನಿ, ಇವ್ರು ಬಿಡಲ್ಲ, ನನ್ಗೆ ಇವ್ರ ಜೊತೆಲಿ ಕಳಿಸ್ಕೊಡಿ ಅಂತ ಹೇಳ್ತೀನಿ ನಾನು.
ಕರ್ಕೊ ಬಂದಿರೋದು ಹೆಚ್ಚಲ್ಲ, ಚೆನ್ನಾಗಿ ಬಾಳೆ ಬದುಕಿ ತೋರಿಸ್ಬೇಕು.
ಚೆನ್ನಾಗಿತ್ತು.
ಇವಾಗ ಅವರು ಬೇರೆ ಮುಸ್ಲಿಂ ಸಮುದಾಯದಿಂದ ಬಂದಿರೋದು ಹುಡುಗಿ, ಬರ್ತಾ ಇದ್ದ, ಚೆನ್ನಾಗಿ ನೋಡ್ಕೊಬೇಕು. ಆದ್ರೆ ಅವ್ರ ಸಮುದಾಯ ತಂದೆ ತಾಯಿನ ಮಾತಾಡಿಸಿ ಕನ್ವಿನ್ಸ್ ಮಾಡೋ ರೀತಿಯಲ್ಲಿ ಮಾಡೋಂಗಿದ್ರೆ ಮಾಡಿ ಒಂದಾಗಿದ್ರು ಸಂತೋಷನೇ.
ಇಲ್ಲ, ಅವ್ರು ಒಪ್ಕೊಳ್ಳಲ್ಲ.
ಅಮ್ಮ ಒಪ್ಕೊಳಲ್ಲ.
ಫಸ್ಟೇ ಹೇಳ್ಬಿಟ್ಟಾಳ, ಅವ್ರು ಒಪ್ಕೊಳ್ಳೋದ್ರೆ ಒಪ್ಕೊಳ್ಳಲ್ಲ, ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅವ್ರು ಬೇಕಾದ್ರೆ ಬಿಟ್ಬಿಟ್ಟಾದ್ರೆ ಬಿಟ್ಟಾಕ್ತಾರೆ ಅಂತ, ಇದೆಲ್ಲ ಒಪ್ಕೊಳ್ಳಲ್ಲ ಅಂತ ಹೇಳಿ.
ಹ್ಮ್.